ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಆಂಜನೇಯ ಸ್ವಾಮಿಯವರಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ, guidance ಇದೆ, ಏನು ಬರ್ತಾ ಇದೆ ಅಂತ ನೋಡೋಣ ಈ ಶನಿವಾರ, ಈ ವಾರದಲ್ಲಿ. ಈ ವಾರದಲ್ಲಿ ಆಂಜನೇಯ ಸ್ವಾಮಿಯವರ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ? Thank you. ತುಂಬ ಸ್ಟ್ರಾಂಗ್ ಆಗಿ ಇರ್ತಾರೆ, ತುಂಬ ಪಾಸಿಟಿವ್ ಆಗಿ ಒಂದು ಒಂದು ಬಿಲೀವ್ ಮಾಡಬೇಕಾಗಿರುವಂಥದ್ದು. ನೀವು ತುಂಬಾ ಇಲ್ಲಿ ಬಿಲೀವ್ ತುಂಬಾ ಮುಖ್ಯ ಇದೆ. ಹಾಗಾಗಿ ಏನು ಒಂದು ಮಾ ಹ್ಯುಮ್ಯಾನಿಟಿ ಇರ್ಬೋದು, ನಿಮಗೆ ಒಂದು ನಂಬಿಕೆ ಇರ್ಬೋದು, ಇಲ್ಲಿ ನೀವು ಮಾಡುವಂಥ ಕೆಲಸಗಳಾಗಿರ್ಬೋದು, ಇಲ್ಲ ಇಲ್ಲಿ ತುಂಬಾ ಒಂದು ನಿಮ್ಮ ಮೈಂಡ್ ಥಾಟ್ಸ್ ಇರ್ಬೋದು, ತುಂಬಾ ಇಲ್ಲಿ ಆ್ಯಕ್ಚುಲಿ ತುಂಬ ಒಂದು ನಿಮಗೆ ಒಂದು ಏನೋ ಒಂದು ರೀತಿಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು guidance ಸಿಗೋದಿರ್ಬೋದು. ಮುಂದಿನ ದಿನಗಳಲ್ಲಿ ಸಿಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. ಒಂದು ರೀತಿಯಲ್ಲಿ ನಿಮಗೆ ಇಲ್ಲಿ ಒಂದು ಏನೋ ಒಂದು ಕೆಲಸ ಆಗಿರ್ಬೋದು, ಏನೇ ಒಂದಾಗಿರ್ಬೋದು, ಸರಿಯಾಗಿರೋ ರೀತಿಯಲ್ಲಿ ನೀವು ಅದನ್ನು ಸ್ವೀಕಾರ ಮಾಡ್ತಾ ಇಲ್ಲ, ಹಂಗಾಗಿ ಸ್ವೀಕಾರ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಬೇರೆಯವರನ್ನ ಇಲ್ಲಿ ಗುರುತಿಸ್ಬೇಕಾಗಿರುವಂಥದ್ದು ತುಂಬಾ ಇಲ್ಲಿ ಇರೋದ್ರಿಂದ ಒಂದಿಷ್ಟು ಸ್ಟ್ರಾಂಗ್ ಆಗಿ ನೀವು ಇರಬೇಕು. ಕಳೆದು ಹೋಗ್ತಾ ಇದ್ದೀರಾ, ಅದನ್ನು ಒಂದು ಸ್ಟ್ರಾಂಗ್ ಆಗಿ ಒಂದು ನಿಮ್ಮ ಹೆಲ್ಪಿಗೆ ಕೆಲವರು ಇಲ್ಲಿ ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸಪೋರ್ಟ್ಗೆ ಯಾ ಯಾವ ರೀತಿಯಲ್ಲಿ ಶ್ರೀರಾಮ ಬಂದಿದ್ದಾರೆ ಅದೇ ರೀತಿಯಲ್ಲಿ ನಿಮಗೂ ಕೂಡ ನೀವು ಯಾರನ್ನ ನಂಬಿದ್ದೀರಾ ಅವರು ನಿಮ್ಮ ಸಪೋರ್ಟಿಗೆ ಬರ್ತಾರೆ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಒಂದು ಒಂದು ರೀತಿಯಲ್ಲಿ ಇಲ್ಲಿ ನಿಮ್ಮ ಮನಸ್ಸನ್ನು, ಮೈಂಡನ್ನು ಒಂದು ಪೀಸ್ಫುಲ್ಲಾಗಿ ಇಟ್ಕೊಳ್ಬೇಕಾಗಿರುವಂಥದ್ದು. ತುಂಬ ಪೀಸ್ಫುಲ್ಲಾಗಿ ಎಷ್ಟು ಇಟ್ಕೊಳ್ತೀರಾ ಒಂದು ಒಂದು ರೀತಿಯಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಬಂದಿರುವಂಥದ್ದು. ಒಂದು ನೆಮ್ಮದಿ ಆಗಿರ್ಬೋದು ನಿಮ್ಮ ಜೀವನಕ್ಕೆ, ನೆಮ್ಮದಿ ನಿಮ್ದು ಆಗಲಿ ಅಂತ ಕೂಡ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇರೋದೇ ಮಾಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ನೀವೇನೋ ಒಂದು ಸಂಬಂಧಗಳಾಗಿರ್ಬೋದು, ಇಲ್ಲಿ ನೀವು ನಂಬಿಕೆ ಇಟ್ಟಿರೋದಾಗಿರ್ಬೋದು, ಆ ನಂಬಿಕೆನ ಕಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಯಾಕಂದರೆ ದೈವದ ಮೇಲೆ ನೀವು ನಂಬಿಕೆ ಇಟ್ಟಿರೋದ್ರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಎಂಥ ಪರಿಸ್ಥಿತಿಲಿದ್ರೂ ಕೂಡ, ಎಂಥ ಕತ್ತಲೆ ಪರಿಸ್ಥಿತಿಲಿದ್ರೂ ಕೂಡ ನಿಮಗೆ ಮಾರ್ಗದರ್ಶನ ಅವ್ರು ಕೊಟ್ಟೆ ಕೊಡ್ತಾ ಇರ್ತಾರೆ. ಎಂಥ ಕಷ್ಟ ಸಂದರ್ಭದಲ್ಲೂ ಕೂಡ ನೀವು ನಂಬಿಕೆ ಇಡಲೇಬೇಕಾಗಿರುವಂಥ ಪರಿಸ್ಥಿತಿ ಇಲ್ಲಿ ನಿಮಗೆ ನ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಹೇಳಬೇಕು ಅಂತ ಅಂದರೆ ನಿಮಗೆ ಇಲ್ಲಿ ತುಂಬಾ ಇಲ್ಲಿ ಬಂದಿರುವಂಥದ್ದು ಏನಂದರೆ, ಸರಿಯಾಗಿರೋ ರೀತಿಯಲ್ಲಿ ಅಂದರೆ ನೀವೇನು ಡಿಸೈಡ್ ಮಾಡ್ತಾ ಇದ್ದೀರಾ, ಏನು ಕೆಲಸನ ಮಾಡ್ತಾ ಇದ್ದೀರಾ, ಅದನ್ನು ನೀವು ಸರಿಯಾಗಿರೋ ರೀತಿಯಲ್ಲಿ ತೊಗೊಳ್ಬೇಕು. ಅನ್ಯಾಯ ಆಗಿದ್ರೆ ಅನ್ಯಾಯ ಆಗಿದೆ, ಅದರಿಂದ ನಿಮಗೆ ಮೋಸ ಆಗ್ತಿದೆ ಅಂತ ಓಪನ್ ಆಗಿ ಹೇಳ್ಕೊಳ್ಬೇಕು. ನಿಮಗೆ ಕಷ್ಟ ಆಗ್ತಿದ್ರೆ, ಅನ್ಯಾಯ ಆಗ್ತಾ ಇದ್ದರೆ, ಮತ್ತು ನಿಮಗೆ ಏನೋ ಒಂದು ಸಂದರ್ಭಗಳಲ್ಲಿ ಏನೋ ಒಂದು ಸಿಚುವೇಶನ್ಗಳನ್ನು ನೀವು ಎದುರಿಸ್ತಾ ಇದ್ದೀರಾ ಅಂತ ಅಂದರೆ ಅದು ರಾಂಗ್ ಇದ್ದರೆ ರಾಂಗ್ ಅಂತಲೇ ಹೇಳಬೇಕು, ರೈಟ್ ಇದ್ದರೆ ರೈಟ್ ಅಂತಲೇ ಹೇಳಬೇಕು ಅಂತ ಕೂಡ ನಿಮ್ ನಿಮಗೆ ಇಲ್ಲಿ ದುಷ್ಟರ ಜೊತೆಗೆ ಕೆಲವರು ಇಲ್ಲಿ ಹೋಗ್ತಾ ಇದ್ದಾರೆ, ನೀವು ನಿಮಗೆ ಸಮಸ್ಯೆ ಮಾಡೋರ ಜೊತೆನೇ ನೀವು ಇದ್ದೀರಾ ಅಂತ ಬಂದಿರುವಂಥದ್ದು. ಅದನ್ನು ಒಂದು ಸ್ವಲ್ಪ ಸರಿಯಾಗಿರೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ತುಂಬಾ ಇಲ್ಲಿ ಹೇಳ್ಬೇಕು ಅಂತಂದರೆ ತುಂಬ ಕೆಟ್ಟವ್ರ ಜೊತೆ ಸಹವಾಸದಿಂದ ಹೊರಗಡೆ ಬನ್ನಿ, ನಿಮಗೆ ಅನ್ನಿಸ್ತಾ ಇರ್ಬೋದು. ಒಂದು ರೀತಿಯಲ್ಲಿ ಕೆಲವ್ರಿಗೆ ಒಳ್ಳೇದು ಕೊ ನ್ಯಾಯನ ಕೊಡಿಸಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಆ ಒಂದು ಒಂದು ಸ್ಟ್ರಾಂಗ್ನೆಸ್ ನಿಮಗಿದೆ. ಒಬ್ಬ ಅನ್ಯಾಯ ಮಾಡಿರೋರಿಗೆ ಒಂದು ರೀತಿ ನ್ಯಾಯ ಮಾಡಿರೋರಿಗೆ ಒಂದು ರೀತಿಯಲ್ಲಿ ನೀವು ಅದನ್ನು ವಿರೋಧ ವಿರೋಧಿಸುವಂಥ, ಯಾರಿಗೆ ನ್ಯಾಯನ ಕೊಡಿಸ್ಬೇಕು ಅನ್ನೋ ಒಂದು ಕೆಪಾಸಿಟಿ ನಿಮಗೆ ಇರುತ್ತೆ. ಹಾಗಾಗಿ ಅದ್ರ ಕಡೆ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ನಂಬಿಕೆ ತುಂಬಾ ಮುಖ್ಯ ಆಗಿರೋದ್ರಿಂದ ಇಲ್ಲಿ ಎಂಥ ಸಮಸ್ಯೆಯಲ್ಲೂ ಕೂಡ, ಎಂಥ ಪರಿಸ್ಥಿತಿಯಲ್ಲೂ ಕೂಡ ತುಂಬ ನಂಬಿಕೆಯನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಸ್ಟ್ರಾಂಗಾಗಿ ನೀವು ಇರಬೇಕಾಗಿರುವಂಥದ್ದು. ತುಂಬ ಬಿಲೀವ್ ಮಾಡಬೇಕು, ನೀವು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಂದು ಡೌಟ್ ಕೂಡ ನಿಮಗೆ ಬರಬಾರ್ದು ಯೂನಿವರ್ಸ್ಗೆ, ಇಲ್ಲ ಆಂಜನೇಯ ಸ್ವಾಮಿಗಳಿಗೆ ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳು, ಒಂದು ತಂತ್ರಗಳು ಏನು ನಡೀತಾ ಇದೆ, ಆ ತಂತ್ರಗಳನ್ನು ಸರಿಯಾಗಿರೋ ರೀತಿಯಲ್ಲಿ ಅಳವಡಿಸ್ಕೊಳ್ಳಿ ನೀವು ಅಂತ ಬಂದಿರುವಂಥದ್ದು. ಸಮಸ್ಯೆಗೆ ಹೇಗೆ ಪರಿಹಾರ ಮಾಡ್ಕೊಳ್ಬೋದು, ಅದನ್ನು ಹೇಗೆ ಮಾಡಬೇಕು ಅನ್ನೋದು, ಅಂದರೆ ಒಂದಿಷ್ಟು ಐಡಿಯಾಗಳನ್ನು ನೀವು ಮಾಡ್ಬೋದು. ನಿಮ್ಮ ಸಮಸ್ಯೆಗಳು ಇದೇ ರೀತಿಯಲ್ಲಿ ಬಗೆಹರಿಯುತ್ತೆ ಅನ್ನೋದಕ್ಕಿಂತ ನೀವು ಬೇರೆ ರೀತಿಯಲ್ಲಿ ನೀವು ಅದನ್ನು ಹೇಗೆ ಸಂಹಾರ ಮಾಡ್ಬೋದು, ಹೇಗೆ ಇಲ್ಲಿ ಅದೇ ರೀತಿಯಲ್ಲಿ ಹೇಗೆ ಸೇಫ್ ಮಾಡ್ಬೋದು, ಹೇಗೆ ಸೇಫ್ ಆಗ್ಬೋದು ನಾನು ಅನ್ನೋದ್ರ ಕಡೆ ಹೆಚ್ಚು ಫೋಕಸ್ ಮಾಡಿದರೆ ನಿಮಗೆ ಇಲ್ಲಿ ಐಡಿಯಾಗಳು ಬರುತ್ತೆ. ಹಾಗಾಗಿ ಅದರಿಂದ ಸ್ಲೋಲಿ ಸ್ಲೋಲಿ ನೀವು ನಿಮ್ಮ ಡೆವಲಪ್ಮೆಂಟ್ ಕಡೆ ಗಮನನ ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು.
ತುಂಬ ಇಲ್ಲಿ ಏಕಾಗ್ರತೆ ತುಂಬ ಅವಶ್ಯಕತೆ ಇದೆ ನಿಮಗೆ. ಇಲ್ಲಿ ತುಂಬ ಏಕಾಗ್ರತೆಯಿಂದ ಏನೇ ಮಾಡೋದಿದ್ರೂ ಕೂಡ ಒಂದು ಮಾನಸಿಕವಾಗಿ ನಿಮಗೆ ಸ್ಟ್ರಾಂಗಾಗಿ ಬರಬೇಕಾಗಿರುವಂಥದ್ದು. ಒಂದು ಮಾನಸಿಕವಾಗಿ ನಿಮ್ಮ ಖಿನ್ನತೆ ಏನಿದೆ ಅಂದರೆ ಮಾನಸಿಕವಾಗಿ ಏನು ನೋವಿದೆ ಅದನ್ನು ಸೈಡಿಗೆ ಎತ್ತಿಟ್ಟು ಅದನ್ನು ಒಂದು ಶಿಸ್ತಿನ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ನಿಮಗೆ ಒಂದು ಏಕಾಗ್ರತೆ ತುಂಬ ಅವಶ್ಯಕತೆ ಇದೆ. ಒಂದು ಕೆಲಸ ಆಗಿರ್ಬೋದು, ಏನೋ ಒಂದು ಸಾಧನೆ ಮಾಡಬೇಕು ಅಂತಂದರೆ ಒಂದು ಹಠ ಇದೆ ನಿಮಗೆ ಅಂದರೆ ಅದನ್ನು ಒಂದು ನಿಮಗೆ ಏಕಾಗ್ರತೆಯೂ ಕೂಡ ಅಷ್ಟೇ ತುಂಬ ಅವಶ್ಯಕತೆ ಇದೆ ಅಂತ ಕೂಡ ಇಲ್ಲಿ ಆಂಜನೇಯ ಸ್ವಾಮಿ ಕಡೆಯಿಂದ ನಿಮಗೆ ಬಂದಿರುವಂಥದ್ದು. ಮತ್ತು ನಿಮ್ಮ ಏನಂತಂದರೆ ನಿಮ್ಮ ನಿಮಗೆ ನೀವು ಇಲ್ಲಿ ದೌರ್ಬಲ್ಯ ಆಗಿದ್ದೀರಾ ಅಂದರೆ ಏನು ನಿಮಗೆ ಸ್ಟ್ರಾಂಗ್ನೆಸ್ ಇದೆ, ಆ ಸ್ಟ್ರಾಂಗ್ನೆಸ್ ನಿಮಗೆ ಕಷ್ಟ ಆಗ್ತಿರ್ಬೋದು. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಹಂಗಾಗಿ ನೀವು ಎಷ್ಟು ಸ್ಟ್ರಾಂಗಾಗಿದ್ರೂ ಕೂಡ ನಿಮಗೆ ಕೆಲವರು ಪ್ರೋತ್ಸಾಹ ಆಗಿರ್ಬೋದು, ಕೆಲವರು ಹೆಲ್ಪ್ ಆಗಿರ್ಬೋದು, ನಿಮಗೆ ಬೇಕೇ ಬೇಕಾಗತ್ತೆ. ಹಂಗಾಗಿ ತುಂಬ ಕಷ್ಟಪಡ್ತಾ ಇರ್ಬೋದು. ಅಂದರೆ ತುಂಬ ಸ್ಟ್ರಾಂಗ್ ಆಗಿದ್ರೂ ಕೂಡ ನೀವು ಸ್ಟ್ರಗಲ್ ಪಡ್ತಾ ಇದ್ದೀರಾ, ಬಟ್ ಅದನ್ನು ಪ್ರೋತ್ಸಾಹಿಸಿ ಅಂತ ಕೂಡ ಇದೆ. ಯಾಕಂದರೆ ನಿಮಗೆ ಅದು ಬಂದಿರೋದು, ನಿಮಗೆ ಏನೋ ಒಂದು ಸಿಚುವೇಶನ್ಗಳು ಬಂದಿದೆ ಅಂದರೆ ನೀವು ಅದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ, ಹೆಣ್ಗಾಡ್ತಾ ಇದ್ದೀರಾ ಈ ವಿಚಾರವಾಗಿ ಅಂತ ಅಂದರೆ ಅದಕ್ಕೆ ಒಂದು ರೀತಿಯಲ್ಲಿ ಪ್ರೋತ್ಸಾಹನ ನೀವು ಕೊಡಬೇಕು, ನೀವು ನೀಡ್ತೀರಾ. ಮತ್ತು ನೀವು ಆಲ್ರೆಡಿ ಆಂಜನೇಯ ಸ್ವಾಮಿಯವರಿಂದ ಈ ಈ ವಿಚಾರವಾಗಿ ನೀವು ಪ್ರೇಯರ್ ಮಾಡ್ಕೊಂಡಿರ್ಬೋದು, ತುಂಬ ಸ್ಟ್ರಗಲಿಂಗ್ ಆಗಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ನಿಮ್ಮ ಮಿತಿಗಳನ್ನ ನೀವು ಗುರುತು ಗುರುತಿಸಬೇಕಾಗಿರುವಂಥದ್ದು. ಏನು ಮಿತಿಗಳನ್ನು ಅಂದರೆ ನಿಷ್ಠುರ ಆಗ್ತಿದ್ದೀರಾ ನೀವು, ನಿಮ್ಮ ಕಂಟ್ರೋಲ್ಗೆ ನೀವಿಲ್ಲ. ಇಲ್ಲಿ ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಇರೋದ್ರಿಂದ ಇಲ್ಲಿ ನೀವು ತುಂಬ ಕೆಲವ್ರಿಗೆ ನಿಷ್ಠುರ ಆಗ್ಬಿಟ್ಟಿದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹಂಗಾಗಿ ನೀವು ಯೋಚನೆ ಮಾಡೋದಕ್ಕಿಂತ, ಏನೋ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಎಲ್ರಿಗೂ ಕೂಡ ನೀವು ಕೆಟ್ಟೋರಾಗೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹಂಗಾಗಿ ನೀವು ಯಾ ಇಲ್ಲಿ ಜನಗಳನ್ನ ನಂಬ್ತಿರೋ ಇಲ್ವೋ ಅದು ನಿಮ್ಮ ಕರ್ತವ್ಯ ಆಗಿರೋದ್ರಿಂದ, ಬಟ್ ಇಲ್ಲಿ ದೇವರನ್ನ ನೀವು ನಂಬಲೇಬೇಕಾಗಿರುವಂಥದ್ದು. ಡಿವೈನ್ನ ನಂಬಿಕೆ ಇಟ್ಟಿದ್ದೀರಾ, ಅವ್ರ ಕಷ್ಟ ಸಮಯದಲ್ಲಿ ನಿಮಗೆ ಎಷ್ಟೇ ಸಮಸ್ಯೆ ಬಂದಿರಲಿ ಆಮೇಲೆ ನಂಬಿಕೆ ಇಟ್ಟಿದ್ದೀರಾ, ಅವ್ರು ನಿಮ್ಮ ಕಷ್ಟಕ್ಕೆ ಬಂದೇ ಬರ್ತಾರೆ, ಎಲ್ಲ ಟೈಮಲ್ಲೂ ಅವ್ರು ಇರ್ತಾರೆ. ಬಟ್ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ. ನಿಮಗೆ ಏನೋ ಒಂದು ಒಂದು guidance ಸಿಗ್ತಾ ಹೋಗುತ್ತೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಅದು ಏನು ಬರ್ತಾ ಇದೆ, ಯಾವ ಸಂದೇಶ ಸಿಗ್ತಾ ಇದೆ ನಿಮಗೆ, ಏನೋ ನಿಮಗೆ ಒಂದು ಮೆಸೇಜಸ್ ಬರ್ತಾ ಇದ್ರು ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಮೆಸೇಜಸ್ ಬರ್ತಾ ಇದೆ, ಅದನ್ನು ಸರಿಯಾಗಿ ನೀವು ಗಮನಿಸ್ತಾ ಇಲ್ಲ ಅಂತ ಬಂದಿರುವಂಥದ್ದು. ಸರಿಯಾಗಿರೋ ರೀತಿಯಲ್ಲಿ ಗಮನಿಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು.
ನಿಮ್ಮ ಬರ್ನಿಂಗ್ ಏನಿದೆ, ನಿಮ್ಮ ವೈಯಕ್ತಿಕವಾಗಿ ನೀವು ತುಂಬ ಸ್ಟ್ರಾಂಗ್ ಆಗಿ ಇರ್ಬೋದು. ಹಾಗಾಗಿ ನೀವು ಎಷ್ಟೇ ಹೆಮ್ಮೆ ಪಡೋ ವಿಚಾರಗಳಿದ್ರೂ ಕೂಡ ಏನಾದರೂ ಒಂದು ಸ್ವಲ್ಪ ಹೀಗೋ ದುರಹಂಕಾರಗಳು ಏನಾದರೂ ಇತ್ತು ಅಂದರೆ ಸಾರಿ, ಇದನ್ನು ಬಳಸಬಾರ್ದು. ಒಂದಿಷ್ಟು ಹೀಗೋ ಏನಿದೆ ನಿಮಗೆ, ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬಂದ್ರಿ ಅಂದರೆ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಪರ್ಸ್ನಲ್ ತುಂಬಾ ಗ್ರೋತ್ ಆಗ್ತೀರ ನೀವು. ನಿಮಗೆ ಅನ್ನಿಸ್ತಿರ್ಬೋದು, ನೀವು ನಾನು ಇದನ್ನು ಮಾಡಬೇಕಾ, ಇದನ್ನು ಹೋಗಬೇಕಾ, ಇಲ್ಲಿಗೆ ಅನ್ಬೇಕಾ, ಈ ಥರ ಮಾತಾಡಬೇಕಾ, ಈ ಥರ ಕೆಲಸ ಮಾಡಬೇಕಾ ಅನ್ನೋದು ಏನಾದರೂ ನಿಮಗೆ ಇತ್ತು, ಏನೋ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದರೆ ನಾನಾಗೇ ಮಾಡಬೇಕಾ ಇದನ್ನು ಅನ್ನೋದು ಏನೋ ಒಂದು ಇತ್ತು ಸಮಸ್ಯೆಗಳು ಅಂತ ಅಂದರೆ ದಯವಿಟ್ಟು ಅದನ್ನು let go ಮಾಡಿ, ಅದನ್ನು ಬಿಟ್ಬಿಡಿ. ನೀವು ನಿಮ್ಮ ಪರ್ಸ್ನಲಿ ಗ್ರೋತ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನೀವು ಈ ವಾರದಲ್ಲಿ ಏನು ಮಾಡಬೇಕು ಅಂತಂದರೆ, ಏನು ರೆಮಿಡಿ ಇದೆ ಅಂತ ಅಂದರೆ, ಈ ಬಂದಿರುವಂಥದ್ದು ಓಂ ಶ್ರೀ ಹನುಮತೆ ನಮಃ ಅಂತ ಫಿಫ್ಟಿ ಒನ್ ಟೈಮ್ಸ್ ಒಂದು ವಾರ ಫುಲ್ಲು ಕಂಟಿನ್ಯೂಸ್ ಆಗಿ ಹೇಳ್ಕೊಳ್ಳಿ. ನೈಟ್ ಮಲಗೋ ಅದಕ್ಕಿಂತ ಮುಂಚೆ ಸ್ಟ್ರಾಂಗಾಗಿ ನಿಮ್ಮ ಜೊತೆ ಸಪೋರ್ಟಿವ್ ಆಗಿ ಅವರು ಇರ್ತಾರೆ. ಹೇಗೆ ರಾಮ ನನ್ನ ಪ್ರೊಟೆಕ್ಟಾಗಿ ಹನುಮಾನ್ನ ಪ್ರೊಟೆಕ್ಟಲ್ಲಿ ಇಟ್ಟಿದ್ರು, ಅದೇ ರೀತಿ ಆಂಜನೇಯ ಸ್ವಾಮಿನೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ಪ್ರೊಟೆಕ್ಟಾಗಿ ನಿಲ್ತಾರೆ ಅಂತ, ಒಂದು ಪ್ರೊಟೆಕ್ಷನ್ ನಿಮಗೆ ಇರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.